ನಾನು ಜಗದೀಶ್ ಎಲ್, ನಿಕಟಪೂರ್ವ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ಅಧ್ಯಕ್ಷರು. ಇದೊಂದು ಕಾರ್ಯಕ್ರಮ ಭಾಳ ಅರ್ಥಪೂರ್ಣವಾದ ಕಾರ್ಯಕ್ರಮ. ನಾನು ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಕೇಳಿಕೊಂಡೆ, ಇದು ಬರೀ ಎಲ್ಲ ಭಾಷಣಕ್ಕೆ ಮತ್ತು ವೇದಿಕೆಗೆ ಕಾರ್ಯಕ್ರಮ ಆಗಬಾರ್ದು. ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಸಂಘ, ನಮ್ಮ ಟೀಮು ಸುಮಾರು 3 ವರ್ಷ ಸತತವಾಗಿ ನಾವು ನ್ಯಾಯಾಲಯದಲ್ಲಿ ಕನ್ನಡ ಅಂತ ಹೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಹತ್ತತ್ತು ದಿವಸ ಕಾರ್ಯಾಗಾರ ಮಾಡಿದ್ದೀವಿ. ಸೊ ಅಂಥ ಕಾರ್ಯಾಗಾರದಲ್ಲಿ ವಕೀಲರುಗಳು ನ್ಯಾಯಾಲಯದಲ್ಲಿ ಕನ್ನಡ ಹೇಗೆ ಬಳಸಬೇಕು, ಹೇಗೆ ನ್ಯಾಯಾಂಗ ಹೋರಾಟ ಹೇಗೆ ಮಾಡಬೇಕು ಅಂತೇಳಿ ಸತತವಾಗಿ 3 ವರ್ಷ ನಾವು ಕಾರ್ಯಾಗಾರ ಮಾಡಿದ್ವಿ. ಸೊ ಇದು ಕಾರ್ಯಗತ ಆಗೋದು ಎಲ್ಲಿ ಅಂತ ಅಂದರೆ, ಎಲ್ಲ ಯಂಗ್ಸ್ಟರ್ ಅಡ್ವೊಕೇಟ್ಸ್ಗಳಿಗೆ ನ್ಯಾಯಾಲಯದಲ್ಲಿ ಕನ್ನಡ ಹೇಗೆ ಬಳಸಬೇಕು ಅಂತೇಳಿ ಅದನ್ನು ಅನುಷ್ಠಾನಕ್ಕೆ ತರಬೇಕು ಅಂದರೆ ಕಾರ್ಯಾಗಾರ ಆಗಬೇಕು. ಆ ಕಾರ್ಯಾಗಾರನ ಪ್ರತಿ ವರ್ಷ ಎಲ್ಲ ನಮ್ಮ ಹಿರಿಯ ವಕೀಲರುಗಳು ನಡ್ಸ್ಕೊಂಡು ಹೋಗಬೇಕು. ಆವಾಗ ಕನ್ನಡದಲ್ಲಿ ಕನ್ನಡಕ್ಕೊಂದು ಬೆಲೆ ಬರುತ್ತೆ ಅಂತ ಹೇಳೋದು ಇವತ್ತು ಈ ಕಾರ್ಯಕ್ರಮ ಮಾಡಿರೋದ್ರಿಂದ ಇನ್ನು ಮುಂದಕ್ಕೂ ಇದಕ್ಕೆ ಅರ್ಥಪೂರ್ಣ ಆಗಬೇಕು ಅಂದರೆ ಒಳ್ಳೊಳ್ಳೆ ಕಾರ್ಯಾಗಾರ ಆಗಬೇಕು. ಮತ್ತು ಹೈಕೋರ್ಟ್ಗಳಲ್ಲಿ ಎಲ್ಲ ಇಂಗ್ಲೀಷ್ ಬರೋವಂಥವ್ರಿಗೆ ಮುಖ ಇದು ಅದು ಫೇಸ್ ವ್ಯಾಲ್ಯೂ ಮೇಲೆ ಆರ್ಡ್ರ್ ಆಗುತ್ತೆ ಅನ್ನೋದೊಂದು ಬಹಳ ವಾಡಿಕೆ ಇದೆ. ಅದು ಹೋಗಬೇಕು ಅಂತ ಅಂದಾಗ ಕಿರಿಯ ವಕೀಲರುಗಳಿಗೆ ಮಾನ್ಯತೆ ಸಿಗಬೇಕು ಹಾಗೂ ಕನ್ನಡದಲ್ಲೇ ವಾದ ಮಂಡಿಸುವಂಥ ಕಿರಿಯ ವಕೀಲರುಗಳಿಗೆ ನಮ್ಮ ಹೈಕೋರ್ಟ್ ನ್ಯಾಯಾಧೀಶರುಗಳು ಕೆಲವು ಆರ್ಡರ್ಸ್ಗಳು ಕೊಟ್ಟಾಗ ಅವರುಗಳು ಮುಂದೆ ಬರುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ನ್ಯಾಯಾಧೀಶರದ್ದು ಜವಾಬ್ದಾರಿಗಳಿರುತ್ತೆ. ಹಾಗೆ ನಮ್ಮ ಶಾಸಕಾಂಗದಲ್ಲೂ ಹೇಳಬೇಕು ಅಂದರೆ ಅವರುಗಳು ಇಂಥ ಕಾರ್ಯಾಗಾರಗಳಿಗೆ ದುಡ್ಡನ್ನ ಹಣ ಸಹಾಯ ಮಾಡಬೇಕಾಗತ್ತೆ ಅಂತ ಹೇಳ್ತಾ, ಈಗ ಕಾರ್ಯಾಗಾರ ಈ ನ್ಯಾಯಾಲಯದಲ್ಲಿ ಕನ್ನಡ ಬಳಕೆಗೆ ಆದ್ಯತೆ ಕೊಡಬೇಕು ಅಂತೇಳಿ ನಾವು ನಿಮ್ಮಗಳ ಮೂಲಕ, ಯಾಕಂದರೆ ನೀವು ಈಗ ಒಂದು ಫೇಸಸ್ ಆಫ್ ಎ ಕಾಯಿನ್ ಅಂತ ಹೇಗೆ ಹೇಳ್ತಾರೆ ಹಾಗೆ ನಿಮ್ಮ ಪ್ರೆಸ್ ಮೀಡಿಯಾ ಕೂಡ ಭಾಳ ಅಗತ್ಯ ಇದೆ. ದಯಮಾಡಿ ನಿಮ್ಮನ್ನೂ ಕೇಳ್ಕೊಳ್ಳೋದೇನು ಅಂದರೆ, ಎಲ್ಲೋ ಒಂದು ಭಾಳ ಈ ಮುಖ್ಯವಾದ ಸಂಗತಿ ಇದ್ದರೆ ಮಾತ್ರ ಅದನ್ನು ಪ್ರಸಾರ ಮಾಡ್ತೀವಿ ಅನ್ನೋ ಒಂದು ಇದು ನಿಮ್ಮ ಮೇಲೆ ಇರೋವಂಥ ಕೆಲವು ಅಪವಾದಗಳು ಹೋಗಬೇಕು ಅಂದರೆ ಇಂಥ ಕಾರ್ಯಕ್ರಮಗಳನ್ನ ನೀವು ಬಿತ್ತರಿಸ್ಬೇಕು, ಅದಕ್ಕೆ ಅದು ಮಹತ್ವ ಸಿಗುತ್ತೆ ಅಂತ ಹೇಳ್ತಾ ನಿಮಗೆ ಎಸ್ಪೆಷಲಿ ಇಷ್ಟೊತ್ತು ಇದ್ದಂಥ ನಿಮ್ಮೆಲ್ಲರಿಗೂ ಕೈ ಜೋಡಿಸ್ತಾ ಈ ನಿಮ್ಮಗಳ ಮೂಲಕ ಕನ್ನಡಕ್ಕೆ ಇನ್ನೂ ಹೆಚ್ಚು ಶಕ್ತಿ ಸಿಗಲಿ ನ್ಯಾಯಾಂಗದಲ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಿರಿಗನ್ನಡಂ ಗೆಲ್ಗೆ.
ಮಾತು ಭಾಳ ಸತ್ಯ. ನೀವು ಕರ್ನಾಟಕದಲ್ಲಿರೋದ್ರಿಂದ ನೀವು ಬೇರೆ ಭಾಷೆಯವ್ರನ್ನ ಯಾಕೆ ತರ್ತೀರಿ? ಒಂದು ನಿಮಿಷ ಅವ್ರು ತರ್ಜುಮೆ ಮಾಡಿ, ತರ್ಜುಮೆ ಮಾಡಿಕೊಡಿ. ಇದ್ದಾರೆ ಟ್ರಾನ್ಸ್ಲೇಟರ್ಸ್ ಎಷ್ಟು ಜನ ಇಲ್ಲ, ಅದ್ರ ಬದಲು ಕನ್ನಡದವ್ರಿಗೆ ಕೊಡಿ ನೀವು, ಯಾಕಾಗಲ್ಲ?
ಈಗ ಅಲ್ಲ, ಎಲ್ಲ IAS ಆಫೀಸರ್ಗಳು ಕಡ್ಡಾಯ ಕನ್ನಡ.
ಒಂದು ನಿಮಿಷ, ಹಂಗೇನೆ ನ್ಯಾಯಾಧೀಶರುಗಳು ಕಲಿಬೇಕು ಇಲ್ವಾ? ಕನ್ನಡದವ್ರೆ ಒಳ್ಳೊಳ್ಳೆ ಹಿರಿಯ ವಕೀಲರುಗಳಿದ್ದಾರೆ, ಅಂಥರ ಪ್ರತಿಭಾವಂತರು ಕೊಡ್ಬೋದು ಅಂತೇಳಿ ನಿಮ್ಮಗಳ ಮೂಲಕ ನಾನು
ನ್ಯಾಯಾಂಗ ಪರಿಭಾಷೆ.
ಇರ್ತಾರೆ, ಅನುವಾದ ಮಾಡುವಂಥವ್ರು ಒಳ್ಳೊಳ್ಳೋರು ಇರ್ತಾರೆ ಸರ್. ಹುಟ್ಟಿದ ತಕ್ಷಣ ಮಗು ನಡೆಯಲ್ಲ ಸರ್.
ಖಂಡಿತ ಖಂಡಿತ.
ಅಲ್ವಾ? ಸೊ ಇದು ಸಮಯ ತಗೊಳುತ್ತೆ.
ಸಮಯ ತಗೊಳುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹಂಗಾಗಿ ಇದು ನಾವು ಕೇಳೋದೇನು ಅಂದರೆ, ಈಗ ಸ್ಟಾರ್ಟ್ ಮಾಡಿದ್ದೀವಿ.
ಸಮಯ ತಗೊಳುತ್ತೆ. ಸಮಯ
ಸೊ 3 ವರ್ಷದಿಂದ ನಾವು ಮಾಡಿದ್ದು ಸರ್, 3 ವರ್ಷದಿಂದ ಹೋಗಿ ನಾವು ಸೊ ಇದು ನಡೀತಾ ಇದೆ.
Can take about 5 years time ಇದು.
ಸೊ ವರ್ಷ ವರ್ಷಕ್ಕೂ ಇದೊಂದು ಇಂಪ್ರೂವ್ಮೆಂಟ್ ಆಗ್ತಿದೆ. ನಿಮ್ಮನ್ನೆಲ್ಲ ನಾವು ಕೇಳ್ಕೊಳ್ಳೋದು ಕೈ ಜೋಡಿಸಿ ಏನು ಅಂದರೆ,
Step by step, step by step.
ಸಂಸತ್ನಲ್ಲಿ ಅನುಮೋದನೆ ತಗೋಬೇಕು ಇದು ಕಾರ್ಯರೂಪಕ್ಕೆ ಬರಬೇಕು.
ನೀವೆಲ್ಲರೂ ಇಂಥ ಕಾರ್ಯಕ್ರಮಗಳಿಗೆ ನಿಮ್ಮ ಸಹಕಾರನೂ ಇರಲಿ ಅಂತ ಪ್ರೆಸ್ ಮೀಡಿಯಾ ಒಂದು ಅದು ಹೇಳಿದ್ನಲ್ಲ, ಅದಾಗಬಾರ್ದು ಅಂತ ನಿಮ್ಮನ್ನೆಲ್ಲ ಬೇಡ್ಕೊತೀನಿ. ನಮಸ್ಕಾರ, thank you.
Thank you, thank you sir.